ಅಲ್ಲಿ ನಾಗಕನ್ಯೆಯು ಮಾತ್ರ ಅಕ್ಕ ತಂಗಿ.
ಹಾ.
ಈ ಅರಸಮ್ಮ ಕಾನದಲ್ಲಿರತಕ್ಕಂಥ ನಾಗಗತಿ,
ಹಾ.
ದೇವಗತಿ, ನಾಗಗತಿ ಕಾನದಲ್ಲಿರತಕ್ಕಂಥ ನಾಗಗತಿ, ಚೋರಾಡಿ ಕಾನದಲ್ಲಿರತಕ್ಕಂಥ ಚಾರುಗತಿ, ಮಂದರ್ತಿಯಲ್ಲಿರತಕ್ಕಂಥ ನಾಗದೇವರು, ನೀಲಾವರದಲ್ಲಿರುವ ಪಂಚಮಿ ಕಾನದಲ್ಲಿರತಕ್ಕಂಥ ನೀಲಗತಿ, ಇವು ಅಕ್ಕ ತಂಗಿಯರು.
ಹಾ. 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 ಹಾ.
ಹೊರತು ಮಹಿಷಮರ್ದಿನಿ, mandarthi durga parameshwari, ಅರಸಮ್ಮ ಕಾನದಲ್ಲಿರತಕ್ಕಂಥ ದೇವಿ, ಇವರು ಯಾರು ಅಕ್ಕ ತಂಗಿಯರಲ್ಲ.
ಹಾ ಹಾ.
ನಾಗರತಿಯರು ಮಾತ್ರ ಅಕ್ಕ ತಂಗಿಯರು. ಅಂದ್ರೆ ಈ ನಾಗರತಿಯರು ಪ್ರವೇಶ ಮಾಡುವ ಮುಂಚೆ ನೀಲಾವರ ಮಹಿಷಮರ್ದಿನಿ ಇತ್ತು.
ಹೋ ಹಾ.
Neelarathi ನೀಲಾವರಕ್ಕೆ ಪ್ರವೇಶ ಮಾಡ, ಯಾಕಂದ್ರೆ ಸ್ಪಷ್ಟವಾಗಿ ಹೇಳ್ತಾರೆ ನೀಲಾವರ ಮಹಿಷಮರ್ದಿನಿ ದೇವಸ್ಥಾನ ಅರ್ಚಕ ಶಿವದತ್ತ ಅಲ್ವಾ?
ಹೌದೌದು ಹೌದೌದು.
ಅರ್ಚಕ ಶಿವದತ್ತ ಅಂತ ಹೇಳುವಾಗ ಮಹಿಷಮರ್ದಿನಿ ತತ್ಪೂರ್ವದಲ್ಲೇ ಇತ್ತು.
ಹಾ. ಹೌದು.
ಹಾಗಾಗಿ ಆ ಶಿವದತ್ತನ ವಂಶಸ್ಥರಿಗೆ ನೀಲಾವರ ಕುಲದೇವರಾಗಿತ್ತು ಮುಂಚೆ.
ಹಾ.
ಅಂದ್ರೆ ಅದು ಪುರಾತನವಾಗಿಯೇ ಇತ್ತು. ಮಂದರ್ತಿಯು ಹಾಗೆ ಸ್ಥಳ ಮಹಿಮೆ ಪ್ರಕಾರ ಆ mandarthi ಪೂರ್ಣ ನನಗೆ ಹಿನ್ನೆಲೆ ಗೊತ್ತಿಲ್ಲ. mandarthi ಅನ್ನುವಂಥದ್ದು ಆ ವನ ಮಂದರ್ತಿಯಲ್ಲಿರ್ತಕ್ಕಂಥ ದುರ್ಗಾ ಪರಮೇಶ್ವರಿಯನ್ನು ಯಾರು ಪ್ರತಿಷ್ಠಾಪನೆ ಮಾಡಿದ್ರು ಅಲ್ಲಿನ ಸ್ಥಳ ಪುರಾಣದಲ್ಲಿ ಕಾಣ್ತಾರೆ.
ಹೌದು.
ಅಂದ್ರೆ ಆ ದುರ್ಗಾ ಪರಮೇಶ್ವರಿಗೂ ನೀಲಾವರ ದುರ್ಗಾ ಪರಮ ಮಹಿಷಮರ್ದಿನಿಗೂ ಆ ಮತ್ತೊಂದು ಇರತಕ್ಕಂಥ ಮಹಿಷಮರ್ದಿನಿಗೂ ಸಾಮೀಪ್ಯತೆ ಅಲ್ಲ ಅದು.
ಹಾ.
ಆ ನಾಗಕನ್ಯೆಗೆ ಮಾತ್ರ ಇದು ಸಾಮೀಪ್ಯತೆ.
ಹಾ.
ನಾಗಕನ್ಯೆಯು ಈ ಆಲ್ರೆಡಿ ಇರತಕ್ಕಂಥ ದೇವಾಲಯ ಹೊಂದಿರತಕ್ಕ ಪವಿತ್ರವಾದ ಸ್ಥಳದಲ್ಲಿ ಅವರು ನೆಲೆಗೊಂಡಿದ್ದಾರೆ.
ಹಾ ಹಾ.
ಅಂದ್ರೆ ಇದು ಮುಂಚೆ ಪವಿತ್ರ ಸ್ಥಳವಾಗಿತ್ತು.
ಹೌದು ಹೌದು.
ಅಲ್ಲಿಗೆ ನಾ ನೀಲಗತಿಯ ಪ್ರವೇಶ ಆದದ್ದು.
ಹಾ.
Neelarathi ಪುನರಪಿಯಾಗಿ ಈ ಗ್ರಾಮಕ್ಕೆ ಪ್ರವೇಶವಾಗಿ ಈ ಸೀತಾ ನದಿಗೆ ತೀರ್ಥಸ್ಥಾನದ ಒಂದು ಪರಮ ಪುಣ್ಯವನ್ನು ಅನುಗ್ರಹಿಸಿದ್ದವಳು.
ಹಾ.
ಯಾಕಂದ್ರೆ ಅದಕ್ಕೆ ಅದಕ್ಕಿಂತ ಮುಂಚೆ ಸೀತಾ ನದಿ ಹರಿತಾ ಇತ್ತು.
ಹೌದು ಹೌದು.
Neelarathi ಬಂದ ಮೇಲೆ ಅದು ತೀರ್ಥಸ್ಥಾನವಾಗಿ ಮಾರ್ಪಟ್ಟದ್ದು.
ಹಾ.
ಆದ್ರೆ ಆ ತೀರ್ಥಸ್ಥಾನವಾಗಿ ಮಾರ್ಪಟ್ಟು ನೀಲಗತಿಯ ಅನುಗ್ರಹದ ನಂತರದಲ್ಲಿ ಅದು ಗಂಗೆಗೆ ಸಮಾನ ಆದದ್ದು.
ಹಾ.
ಸೀತಾ ನದಿ ಗಂಗೆಗೆ ಸಮಾನವಾದಂಥ ಪವಿತ್ರ ಕ್ಷೇತ್ರ ಆದದ್ದೇ ನೀಲಗತಿಯ ಒಂದು ಪವಿತ್ರತೆಯಿಂದ.
ಹಾ ಹಾ.
ಅಲ್ಲಿ ಒಂದು ವ್ಯಾಖ್ಯಾನ ಅಂತ ಹೇಳೋದು, ಈ ಕೆಲವು ಈ ವೈಜ್ಞಾನಿಕ ವಿಶ್ಲೇಷಣೆಗಳ ಪ್ರಕಾರ ನೀಲಾವರಕ್ಕೆ ಹೇಗೆ ಹೆಸರು ಬಂತು ನೀಲಾವರ ಅಂತ ಹೇಳುತ್ತಂದ್ರೆ, ಮೂರು ಕಡೆ ನೀರು ಆವರಿಸೋದ್ರಿಂದ ನೀಲಾವರ ಅಂತ ಬಂತು ಅಂತ.
ಹಾ.
ಅದಕ್ಕೆ ನನ್ನ ಸ್ವಲ್ಪ ತರ್ಕ ಉಂಟು.
ಹಾ.
ಯಾಕಂತ ಹೇಳಿದ್ರೆ ನಾವು ಎಲ್ಲಿ ಭೂಪಟವನ್ನು ನಾವು ನೋಡಿದಾಗ ನೀಲಾವರ ಗ್ರಾಮಕ್ಕೆ ಮೂರು ಕಡೆ ನೀರು ಆವರಿಸಿ ಇಲ್ಲ, ಉತ್ತರ ಭಾಗದಲ್ಲಿ ಮಾತ್ರ ನದಿಯ ಹರಿತಾ ಇರತಕ್ಕಂಥದ್ದು.
ಹಾ. ಹಾ.
ಆದರೆ ಆ ಶಾಸನದಲ್ಲಿ ನೀರು ವರ ಅಂತ ಉಂಟು.
ಹಾ.
ಬಾರ್ಕೂರು ಶಾಸನ ನೀರು ವರ ಅಂತ ಉಂಟು. ನೀರು ಅನ್ನೋದು ಗಂಗೆ ಈ ಸೀತಾ ನದಿಯ ಪವಿತ್ರ ಜಲ.
ಜಲ.
ವರ ಅಂದ್ರೆ ಏನು? ಶಿವದತ್ತನಿಗೆ ವರವಾಗಿ ಪರಿಣಮಿಸಿದ್ದು ಅಲ್ವಾ?
ಹಾ. ಹಾ. ಹೌದೌದೌದು.
ಶಿವದತ್ತನಿಗೆ ವರವಾಗಿ ಪರಿಣಮಿಸಿದಂತ ಆ ಜಲ ಬಾರ್ಕೂರು ರಾಜನ ಮಗಳಿಗೆ ಅವಳು ವಿಷಗ ವಿಷದಿಂದ ಮಡಿದ ಸ್ಥಿತಿಯಲ್ಲಿರುವಾಗ ಆ ಜಲ ಪ್ರೋಕ್ಷಣೆಯಿಂದ ಅವಳಿಗೆ ಪುನರ್ಜನ್ಮ ಆಗಿದ್ದು, ಅದು ವರವೇ ಅವಳಿಗೆ.
ಹ್ಮ್. ಹೌದು. ಹಾ.
ಬಾಕುರಾಜನಿಗೂ ವರವೇ, ಆ ಕಮಲಿನಿಗೂ ಜೀವ ಕೊಟ್ಟಂತ ವರವೇ, ಶಿವದತ್ತನಿಗೂ ಒಂದು ವರವೇ.
ಹಾ. ಹಾ. ಹೌದು.
ಅಲ್ವಾ?
ಹೌದು ಹೌದು.
ಈಗ ನಾವು ಅಸಂಖ್ಯಾತ ಭಕ್ತಾದಿಗಳು ಆ ಸೀತಾನಲ್ಲಿ ಸ್ನಾನ ಮಾಡಿ ಅವಳ ಪವಿತ್ರತೆಯನ್ನು ಹೊಂದಿದಂತ ನಾವು ಅವಳಿಂದ ವರ ಪಡೆದವರೇ ಅಲ್ವಾ?
ಹೌದು.
ಆದ್ರಿಂದ ನೀರು ಪ್ಲಸ್ ವರ, ಅದು ನೀರು ವರ ಆದದ್ದಿರಬಹುದು ಅಂತ ನನ್ನ ಒಂದು ವಿಶ್ಲೇಷಣೆ.
ಹಾ. ಹೌದು ಹೌದು.
ಇದು ಐತಿಹಾಸಿಕ ಹಿನ್ನೆಲೆ ಇರತಕ್ಕಂಥ ಒಂದು ಪವಿತ್ರವಾದ ಕ್ಷೇತ್ರ. ಯಾಕಂದ್ರೆ ನಮಗೆ ಈ ದೇವಸ್ಥಾನದ ಪ್ರಥಮ ಶಾಸನ ಸಿಗುವಾಗ ಬಾರ್ಕು ನಮ್ಮ ವಿಜಯನಗರ ಸಾಮ್ರಾಜ್ಯದವರು ಅವರ ಒಂದು ಶಾಪ ವಿಮೋಚನೆಗಾಗಿ ಅವರು ನೀಲಾವರ ದೇವಸ್ಥಾನವನ್ನು ಅಭಿವೃದ್ಧಿಪಡಿಸಿದರು.
ಹಾ. ಹ್ಮ್. ಹ್ಮ್. ಹ್ಮ್.
ಇಲ್ಲಿ ಜೀರ್ಣೋದ್ಧಾರ, ಇಲ್ಲಿಗೆ ಕಪ್ಪ ಕಾಣಿಕೆಗಳನ್ನು ಕೊಟ್ಟು ಅವರು ಪುನೀತರಾಗಿದ್ದು ಒಂದು ಶಾಸನದಲ್ಲಿ ಉಂಟು.
ಹಾ.
ಅಂದರೆ ವಿಜಯನಗರ ಸಾಮ್ರಾಜ್ಯ ಇರುವುದು ಹಂಪೆಯಲ್ಲಿ, ನಾವು ಸಾಮ್ರಾಜ್ಯಕ್ಕೆ ಒಳಪಟ್ಟಿರ ಆಗಿರಬಹುದು.
ಹೌದು. ಹಾ.
ಹಂಪೆಯಲ್ಲಿ ಈಗ ವಿಜಯನಗರ ಸಾಮ್ರಾಜ್ಯದ ಅರಸರು ನೀಲಾವರದಲ್ಲಿ ಬಂದು ಜೀರ್ಣೋದ್ಧಾರ ಮಾಡಿ ಕೃತಾರ್ಥರಾದರು ಅಂತಾದರೆ ಅವಳ ಒಂದು ಅನುಗ್ರಹ ಶಕ್ತಿ ಎಂತದ್ದು ಅಂತ ನಾವು ಅರ್ಥೈಸ್ಕೊಳ್ಬೋದು.
ಹಾ. ಹಾ. ಹೌದು.
ಒಂದು ಅರ್ಥದಲ್ಲಿ ಹೇಳಿಕೊಳ್ಳೋದೇ ಅವಳು ರಾಜಮಾತೆಯೇ ಹೌದು. ಆ ನಂತರದಲ್ಲಿ ಅವಳು ಆ ಅಷ್ಟಗ್ರಹ ಕುಲದವರಿಗೆ ಕುಲದೇವಿಯಾಗಿ ಪ ಅಸಂಖ್ಯಾತ ಭಕ್ತಾದಿಗಳಿಗಳು ತಾಯಿಯಾಗಿ ಇವತ್ತಿಗೂ ಅನುಗ್ರಹ ಕೊಟ್ಟಿದ್ದಾಳೆ.
ಹಾ.
ಇಲ್ಲಿ ಮೂರು ಮಡಿ ಅಂತುಂಟು.
ಹ್ಮ್.
ಸಾಧಾರಣ ಮಡಿ ಅಂತೇಳಿ ನಾವು ಸಾಮಾನ್ಯ ಭಕ್ತರೆಲ್ಲ ಕಮ್ಯುನಿಕೇಟ್ ಮಾಡ್ತಕ್ಕಂಥ ತೀರ್ಥ ಪ್ರಸಾದ ಕೊಡ್ತಕ್ಕಂಥ ಮಡಿ.
ಹ್ಮ್.
ಇನ್ನೊಂದು ಎರಡನೇ ಮಡಿ ಅಂತುಂಟು.
ಹ್ಮ್.
ಎರಡನೇ ಮಡಿ ಅಂತೇಳಿ ನಾವು ಗರ್ಭಗೃಹದ ಒಳಗೆ ಪ್ರವೇಶಿಸಬಹುದು ಎರಡನೇ ಮಡಿಯಲ್ಲಿ.
ಹ್ಮ್. ಹ್ಮ್.
ಆದರೆ ಮಹಾಪೂಟ ಮಹಾಪೀಠ ಮತ್ತೆ ಬಿಂಬವನ್ನು ಸ್ಪರ್ಶಿಸುವ ಅಧಿಕಾರ ಇಲ್ಲ.
ಹಾ ಹಾ.
ಪ್ರಥಮ ಮಡಿ ಅಂತೂ ಪ್ರಥಮ ಮಡಿಯಲ್ಲಿ ಮಾತ್ರ ಇಲ್ಲಿ ನಾವು ಮಹಾಪೀಠವನ್ನು ಮತ್ತೆ ಬಿಂಬವನ್ನು ಸ್ಪರ್ಶಿಸಬಹುದು.
ಹಾ.
ಯಾಕಂದ್ರೆ ಇದು ಹೆಚ್ಚಿನ ಇದರ ಬಗ್ಗೆ ಗೊತ್ತಾದರೆ ನಾವು ಅರ್ಚಕರ ಕೇಳಿದ್ರೆ ಗೊತ್ತಾಗ್ತದೆ, ಪ್ರಥಮ ಮಡಿ ಅಂದ್ರೆ ಏನು, ದ್ವಿತೀಯ ಮಡಿ ಏನು, ತೃತೀಯ ಮಡಿ ಅಂದ್ರೆ ಏನು ಅಂತ.
ಹಾ. ಹಾ ಹಾ.
ಯಾಕಂದ್ರೆ ಇದು ನಾವು ಮಾಡ್ಕೊಳ್ಳೋದಲ್ಲ, ನಾವು ಜನರಿಂದ ದೂರ ಉಳಿಲಿಕ್ಕೆ ಹಾಗೆ ಇಲ್ಲಿನ ಅರ್ಚಕರು ಮಾಡ್ಕೊಳ್ಳೋದಲ್ಲ, ಪರಂಪರೆಯಿಂದ ಇಲ್ಲಿ ನಡೆದು ನಡೆದುಕೊಂಡು ಬಂದಿರತಕ್ಕಂಥ ಒಂದು ಪದ್ಧತಿ.
ಹಾ. ಹಾ. ಓ.
ಅದೇ ಪ್ರಕಾರವಾಗಿ ಆ ಪ್ರಥಮ ಮಡಿಯಲ್ಲಿ ಬಿಂಬವನ್ನು ಸ್ಪರ್ಶ ಮಾಡ್ತಾರೆ. ಮತ್ತೆ ವಿವಾಹ ಆಗದ ಬ್ರಹ್ಮಚಾರಿ ಇಲ್ಲಿ ಗರ್ಭಗುಡಿಯೊಳಗೆ ಪ್ರವೇಶ ಮಾಡುವಾಗಿಲ್ಲ.
ಹಾ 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 ಹಾ.
ವಿವಾಹ ಆದ ವ್ಯಕ್ತಿ ಮಾತ್ರ ಇಲ್ಲಿ ಗರ್ಭಗುಡಿಯೊಳಗೆ ಪ್ರವೇಶ ಮಾಡಬೇಕು.
ಓ.
ಅದೇ ನೀಲಾಗತಿ ಈಗ ಏನು ನೀವು ಪ್ರಶ್ನೆ ಮಾಡಿದಿರಿ, ಆ ನೀಲಾಗತಿಯ ಸಾನ್ನಿಧ್ಯವು ಹಿಂದೆ ಒಂದೇನೋ ಗೋಪುರ ಎಲ್ಲ ರಚನೆ ಆಗಿದೆ.
ಹಾ. ಹಾ.
ಈ ದೇವಾಲಯ ಅಷ್ಟಮಂಗಲ ಪ್ರಶ್ನೆ ಇಟ್ಟಾಗ ಅದು ಗೋಪುರಗಳು ಆಗ್ಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್.
ಆ ನೀಲಾಗತಿ ಅನ್ನೊಂದು ಪ್ರತಿಷ್ಠಾಪಿತ ನಾಗಬಿಂಬ ಅಲ್ಲ ಅದು, ಅವಳೇ ಅಲ್ಲಿ ಅವತರಿಸಿದಂಥ ಸ್ಥಳ ಅದು.
ಹ್ಮ್. ಹ್ಮ್.
ಆದ್ದರಿಂದ ಆ ಪ್ರಾಪಂಚಿಕ ಸೌಂದರ್ಯ ಕಾಡಿನ ಸೌಂದರ್ಯದೊಂದಿಗೆ ಅದು ಪವಿತ್ರವಾಗಿರಬೇಕು.
ಹಾ. ಹಾ.
ಆದ್ದರಿಂದ ಅದ್ರ ಮೇಲೆ ಇರತಕ್ಕಂಥ ಆ ಸಿಮೆಂಟಿನ ಗೋಪುರ ಏನುಂಟು ಅದನ್ನು ಒಡೆದು ನೈಸರ್ಗಿಕವಾಗಿ ಗಾಳಿ, ಬೆಳಕು, ನೀರು ಆ ಬಿಂಬದ ಮೇಲೆ ಬೀಳುವಾಗೆ ಆ ಸ್ಥಾನವನ್ನು ಜೀರ್ಣೋದ್ಧಾರ ಮಾಡಿ ಒಂದು ದೇವಸ್ಥಾನ ರಚನೆ ಆಯಿತು ಅಂತ ಹೇಳಿದ್ರೆ ಕನಿಷ್ಠ ಒಂದು ನಾನ್ನೂರು ಐನೂರು ವರ್ಷಗಳವರೆಗೂ ಅದು ಹಾಗೇ ಇರಬೇಕು.
ಹಾ. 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 ಹ್ಮ್. ಹೌದು.
ಅಲ್ಲಿ ಉಪಯೋಗಿಸುವ ಮರ ಇರ್ಬೋದು, ಕಲ್ಲಿರ್ಬೋದು. ಈಗ ಹಿಂದೆ ಶಿಲಾಮಯ ಮಾಡಿದ್ದು ಯಾಕೆ ಹೇಳಿ? ಯಾವ ಕಾಲದ ದೇವಸ್ಥಾನ ಕೆಡುವುದು ಕಟ್ಟುವುದು ಆಗಬಾರ್ದು, ಶಾಶ್ವತವಾಗಿ ಅಜೀರ್ಣ ಸ್ಥಿತಿಗೆ ಹೋಗುವುದು ಹೇಗೆ? ಒಂದು ಐನೂರು ಆರುನೂರು ವರ್ಷಗಳ ಅಜೀರ್ಣ ಸ್ಥಿತಿಗೆ ಹೋದರೆ ಆ ದೇವರಲ್ಲಿ ಎಷ್ಟು ಕಲೆ ಇರ್ತದೆ.
ಹಾ
ಪ್ರತಿ ಒಂದು ಹತ್ತು ವರ್ಷಕ್ಕೊಮ್ಮೆ ಕೀಳುದು ಕಟ್ಟುದು ಮಾಡಿದರೆ ಅಲ್ಲಿ ಯಾವ ಇದು ಇಲ್ಲ. ಈಗ ನಾವು ದೇವಸ್ಥಾನ ಅಂತಲ್ಲ, ನಾವು ಭೌತಿಕವಾಗಿರತಕ್ಕಂಥ ಶರೀರವನ್ನೇ ನೋಡ್ಬೋದು.
ಹೌದು. ಹ್ಮ್
ನಾವು ಹತ್ತು ಸಲ ಆಕ್ಸಿಡೆಂಟ್ ಆಗಿ ಬಿದ್ದರೆ ನಮ್ಮ ದೇಹ ಎಷ್ಟು ಗಟ್ಟಿ ಇರ್ತದೆ ಅಲ್ವಾ?
ಹ್ಮ್ ಹೌದೌದು.
ಪ್ರತಿ ಎರಡು ವರ್ಷಕ್ಕೊಮ್ಮೆ ಮೂರು ವರ್ಷಕ್ಕೊಮ್ಮೆ ಹಾಸ್ಪಿಟಲ್ಗೆ ಹೋಗಿ ಮನ್ಕೊಂಡು ಬಂದ್ರೆ ನಮ್ಮ ದೇಹ ಎಷ್ಟು ಗಟ್ಟಿ ಇರ್ತದೆ.
ಹಾ ಹಾ
ನಮ್ಮ ದೇಹ ಸದೃಢವಾಗಿ ಕಾಪಾಡಿಕೊಂಡಾಗ ಎಂಬತ್ತು ತೊಂಬತ್ತು ವರ್ಷಕ್ಕೂ ನಾವು ಸದೃಢವಾಗಿ ಇರ್ತೇವೆ.
ಹೌದೌದು.
ಹಾಗೆ ಆ ಜೀವಕಲೆಯೇ ಒಂದು ವಾಸ್ತುಕಲೆಯಲ್ಲಿ ಇರುವುದು.
ಹ್ಮ್
ಮನುಷ್ಯನ ಜೀವಕಲೆ ಇದ್ದಾಗೆ ವಾಸ್ತುಕಲೆಯಲ್ಲಿ, ವಾಸ್ತುಕಲೆಯಲ್ಲಿ ಮೂಲ ಪ್ರತಿಷ್ಠಾಪನೆ ಬಿಂಬದಲ್ಲಿಯೂ ಕಲೆ ಇರುವುದು.
ಹ್ಮ್
ಇದೆಲ್ಲ ಒಂದಕ್ಕೊಂದು ಅವಿನವಾದಂಥ ಸಂಬಂಧ.
ಹ್ಮ್
ಆ ಸಂಬಂಧಗಳನ್ನು ಉಳಿಸಿಕೊಳ್ತಕ್ಕಂಥ ಜವಾಬ್ದಾರಿ ನಮ್ಮ ಮೇಲಿದೆ. ನಿಮ್ಮ ವಾಹಿನಿಯಲ್ಲಿ ಈ ದೇವರ ಒಂದು ಇತಿಹಾಸ ಹೇಳ್ತಕ್ಕಂಥ ಪರಮ ಪುಣ್ಯ ನಮಗೆ ಲಭಿಸಿದ್ರಿಂದ ನಾವು ನಿಮಗೂ ನಾವು ಧನ್ಯವಾದಗಳನ್ನು ಹೇಳ್ತೇವೆ. ಆ ತಾಯಿಯ ಚರಿತ್ರೆ, ಯಾಕಂದ್ರೆ ಸ್ಕಂದ ಪುರಾಣದಲ್ಲಿ ಬರ್ತದೆ, ಈ ತಾಯಿಯ ಮಹಿ ಮಹಿಮೆಯನ್ನು ಯಾರು ಕೊಂಡಾಡ್ತಾರೋ ಅವರಿಗೆ ಬ್ರಹ್ಮಶಾಪಾದಿ ಯಾವ ಶಾಪಗಳು ಇದ್ರೂ ನಿವೃತ್ತಿ ಆಗ್ತದೆ ಅನ್ನುವಂಥ ಒಂದು ಫಲಶ್ರುತಿ ಬರ್ತದೆ ಆ ಪುರಾಣದಲ್ಲಿ.
ಹಾ ಹಾ ಹಾ
ಹಾಗೆ ನಮಗೆ ನಾವು ಏನೋ ಒಂದಿಷ್ಟು ಪಾಪಗಳು ನಿವಾರಣೆ ಮಾಡಿಕೊಳ್ಳುವ ಸಂದರ್ಭದಲ್ಲಿ ಇವತ್ತು ಅವಳ ಕಥೆಯನ್ನು ನಾವು ಹೇಳಿದ್ದೇವೆ.
ಹೌದು.
ಅದರಿಂದ ಆ ದೇವಿ ನಿಮಗೂ ನಮಗೂ ಆ ಪರಮ ಭಕ್ತರಿಗೆ ಎಲ್ಲ ಅನುಗ್ರಹಿಸಿ ಅಂತ ನಾವು ದೇವಿಯಲ್ಲಿ ಪೂಜಿಸ್ತಾ ನನಗೆ ಅವಕಾಶಗಳಿಗೆ ಧನ್ಯವಾದಗಳನ್ನು ವಂದಿಸ್ತಾ ವಂದನೆಗಳು.
ನಮಸ್ತೆ. ಹಾ ಭಟ್ರೆ, ಹಾಗೆ ಇನ್ನೊಂದು ಕ್ವಶ್ ಪ್ರಶ್ನೆ ಇತ್ತು ನಂದು.
ಹಾ,
ಹಾ ಇಲ್ಲಿ ವಿಶೇಷ ಪೂಜೆ ಏನು ಭಟ್ರೆ?
ಈಗ ವಿಶೇಷ ಪೂಜೆ ಅಂತ ಹೇಳಿದರೆ ನೀಲಾವರದಲ್ಲಿ ತುಂಬ ಉತ್ಸವಗಳು ಉಂಟು.
ಹ್ಮ್
ವಿಶೇಷ ತ್ರಿಕಾ ನಿತ್ಯವೂ ತ್ರಿಕಾಲ ಪೂಜೆಗಳು ಇರ್ತದೆ.
ಹಾ
ತ್ರಿಕಾಲ ಪೂಜೆಗಳನ್ನು ಹೊರತುಪಡಿಸಿ ಇಲ್ಲಿ ಬೆಳಿಗ್ಗೆ ಮಹಾನಿ ಒಂದು ಎರಡು ಸೇರಕ್ಕಿಯ ಅನ್ನ, ಎರಡು ಸೇರಕ್ಕೆ ಒಂದು ಸೇರಕ್ಕೆ ಪರಮಾನ್ನ ಬೆಳಿಗ್ಗೆ ನೈವೇದ್ಯ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಮಧ್ಯಾಹ್ನ ಎರಡೂವರೆ ಸೇರಕ್ಕೆ ಅನ್ನ, ಒಂದು ಹರಿವಾಣ ನೈವೇದ್ಯ, ಹಾಲು ಪರಮಾನ್ನ ನೈವೇದ್ಯ ಆಗ್ತದೆ.
ಹ್ಮ್
ಸಂಜೆ ಒಂದೂವರೆ ಸೇವಕ್ಕೆ ಅನ್ನ ನೈವೇದ್ಯ ಆಗ್ತದೆ. ಇದು ನಿತ್ಯ ನೈವೇದ್ಯ ನಡ್ತಕ್ಕಂಥದ್ದು.
ಹ್ಮ್ ಹಾ
ಪರಿವಾರ ದೇವತೆಗಳು ಅನ್ನ ನೈವೇದ್ಯ, ಹಣ್ಣುಕಾಯಿ ಸಮರ್ಪಣೆ ಇದ್ದೇ ಇದೆ, ಅದು ನಡೀತಾ ಅದು ಚೆನ್ನಾಗಿ ನಡೀತದೆ.
ಸರಿ.
ಅದನ್ನು ಹೊರತುಪಡಿಸಿ ಇಲ್ಲಿ ನೀಲ ಪಂಚಮಿ ಕಾರಣ ನೀಲಗತಿ ಸಾನ್ನಿಧ್ಯಕ್ಕೆ ವೃಶ್ಚಿಕ ಮಾಸದ ಶುಕ್ಲ ಪಕ್ಷದ ಪಂಚಮಿ, ಶುಕ್ಲ ಪಕ್ಷದ ಸೃಷ್ಟಿ, ಮತ್ತೆ ಕೃಷ್ಣ ಪಕ್ಷದ ಪಂಚಮಿಯನ್ನು ಅಲ್ಲಿ ತೀರ್ಥಸ್ನಾನ, ಅಲ್ಲಿ ಉತ್ಸವ ಎಲ್ಲ ನಡೀತದೆ.
ಹಾ ಹಾ ಹಾ
ಮಹಿಷಮರ್ದಿನಿಗೆ ಚೈತ್ರಶುದ್ಧ ಪೂರ್ಣಿಮೆಯನ್ನು ಧ್ವಜಪಟವನ್ನು ಏರಿಸಿ ಚ ಚೈತ್ರಬುದ್ಧ ಪೂರ್ಣೆಯಿಂದ ಸಪ್ತಜಿತ ಪರ್ಯಂತ ಇಲ್ಲಿ ಬ್ರಹ್ಮರಥೋತ್ಸವ ನಡೀತದೆ.
ಹಾ ಹಾ
ಅದನ್ನು ಹೊರತುಪಡಿಸಿ ಧನುರ್ಮಾಸದಲ್ಲಿ ಮಾರಿ ಸಮರ ಮಾರಿ ಪೂಜೆಗಳು ನಡೆಯುವಂತಹದ್ದು.
ಹ್ಮ್
ಆಮೇಲೆ ವೈಶಾಖ ಶುದ್ಧ ಪೌರ್ಣಿಮೆಯ ದಿವಸ ಈ ಪತಿ ದೇವಿಯನ್ನು ಗಾಲವು ಪುನಃ ಪ್ರತಿಷ್ಠಾಪನೆ ಮಾಡೋ ದಿವಸದನ್ನು ವರ್ಧಂತ್ಯೋತ್ಸವ ನಡೀತದೆ.
ಹ್ಮ್
ಆಮೇಲೆ ಇಲ್ಲಿ ವಿಶೇಷವಾದ ಪೂಜೆಗಳು ಕಲ್ ಪರಿವಾರ ಕಲ್ಕುಟ ದೇವರಿಗೆ ಕೋಲ ನಡೀತದೆ.
ಹ್ಮ್
ಫೆಬ್ರವರಿ ಹತ್ತನೇ ತಾರೀಕು ಪ್ರತಿ ವರ್ಷ ಫೆಬ್ರವರಿ ಹತ್ತನೇ ತಾರೀಕು ವೀರಭದ್ರ ದೇವರ ಪರಿವಾರ ವೀರಭದ್ರ ದೇವರ ಡಕ್ಕೆ ಬಲಿ ನಡೀತದೆ. ಮಧ್ಯಾಹ್ನ ಸಂತರ್ಪಣೆ, ರಾತ್ರಿ ಡಕ್ಕೆ ಬಲಿ ನಡೀತದೆ.
ಹಾ
ಅಂದು ನಾನು ಆಲ್ಮೋಸ್ಟು ಇಲ್ಲಿ ಆಷಾಢ ಮತ್ತು ಕಾರ್ತಿಂಗಳನ್ನು ಹೊರತುಪಡಿಸಿ ಮತ್ತು ನವರಾತ್ರಿ ವಿಜೃಂಭಣೆ, ನವರಾತ್ರಿಯಲ್ಲಿ ಹನ್ನೆರಡು ದಿವಸ ವಿಜೃಂಭಣೆ.
ಹ್ಮ್
ಯಾಕಂದರೆ ಈ ವರ್ಷ ನಮ್ಮ ನವರಾತ್ರಿಯಲ್ಲಿ ಒಂದು ಮೂವತ್ತು ಮೂವತ್ತೈದು ಸಾವಿರ ಜನ ಬಂದು ಅನ್ನಪ್ರಸಾದವನ್ನು ಸ್ವೀಕರಿಸಿಕೊಂಡಿದ್ದಾರೆ.
ಹಾ
ಒಂಬತ್ತು ಹತ್ತು ದಿವಸದಲ್ಲಿ.
ಹಾ.
ಅದು ನಿರಂತರ ಸಾಂಸ್ಕೃತಿಕ ಕಾರ್ಯಕ್ರಮವು, ನಿರಂತರ ಉತ್ಸವಾದಿಗಳು. ಅದು ರಥೋತ್ಸವ ಅನ್ನೋ ಇಲ್ಲ ಅನ್ನೋದು ಬಿಟ್ಟರೆ ಅದು ಜಾತ್ರೆ ಮಹೋತ್ಸವೇ ಹತ್ತು ದಿವಸ.
ಹ್ಮ್. ಹೌದು ಹೌದು. ಹಾ ಹಾ.
ನಾವು ದಶಮಿಯ ಪರ್ಯಂತ ರಾತ್ರಿ ದಶಮಿ ದಿವಸ ಚಂಡಿಕಾ ಯಾಗ, ಪ್ರತಿ ದಿವಸವೂ ಸಾಮೂಹಿಕ ದುರ್ಗಹೋಮಗಳೆಲ್ಲ ನಡೀತದೆ. ಅಂದರೆ ಟೋಟಲ್ ನಾವು ಹೇಳುವುದಂದ್ರೆ ಆಷಾಢ ಮತ್ತೆ ಕಾರ್ತಿಂಗಳು ಅಂತದ್ದು ಎರಡು ಮಾಸಗಳನ್ನು ಬಿಟ್ಟು ಮತ್ತು ಉಳಿದ ಹತ್ತು ಮಾಸವೂ ಇಲ್ಲಿ ಜಾತ್ರೆ, ಒಂದಲ್ಲ ಒಂದು ರೀತಿಯಲ್ಲಿ ಜಾತ್ರೆ ಇಲ್ಲಿ ನಡೆಯತಕ್ಕಂಥ ಸಂಪ್ರದಾಯಗಳು ಇದೆ.
ಹ್ಮ್. ಸರಿ. ಓಕೆ.
ಹೌದು. ಮತ್ತೆ ಭಕ್ತಾದಿಗಳಿಗೆ ಚಂಡಿಕಾ ಹೋಮ, ಮತ್ತೆ ಇಲ್ಲಿ ದೊಡ್ಡ ರಂಗೋತ್ಸವ, ಇದು ವಿಶೇಷವಾಗಿರತಕ್ಕಂಥ ಸೇವೆ ಇಲ್ಲಿ ದೊಡ್ಡ ರಂಗೋತ್ಸವ.
ಹಾಗೇನೆ. ಹ್ಮ್.
ಅದಾಗಿ ಆದ ನಂತರದಲ್ಲಿ ಎರಡು ಸಾವಿರದ ಹತ್ತರಲ್ಲಿ ಒಂದು ಯಕ್ಷಗಾನದ ಮೇಳವನ್ನು ನಾವು ಈ ಕ್ಷೇತ್ರದಲ್ಲಿ ಅಸ್ತಿತ್ವಕ್ಕೆ ತಂದಿದ್ದೇವೆ.
ಓ.
ಅದು ಈಗ ತಿರುಗಾಟವನ್ನು ನಡೆಸ್ತಾ ಇದೆ.
ಹಾಗೇನೆ ಈಗ ಭಕ್ತಾದಿಗಳೆಲ್ಲ ಬರ್ ದೂರ ದೂರ ಬರ್ತಾರೆ.
ಹಾ,
ದೂರ ದೂರ ಅವ್ರು ಯಾವ ಸಮಯದಲ್ಲಿ ಬರ್ಬೇಕು ಸೂಕ್ತ? ಹಾಗೆ ಇಲ್ಲಿ ಬಂದ್ರೆ ಏನಾದ್ರು ವ್ಯವಸ್ಥೆಗಳಿದೆಯಾ?
ಈಗ ಇಲ್ಲಿ ಅತಿಥಿ ಗೃಹ ಉಂಟು.
ಹಾ.
ಅತಿಥಿ ಗೃಹದಲ್ಲಿ ಎಂಟು ರೂಮುಗಳ ವ್ಯವಸ್ಥೆ ಉಂಟು.
ಹ್ಮ್.
ಇಲ್ಲಿ ನಾವು ಹೇಳುವಂತಹದ್ದು ಇಲ್ಲಿ ವಿಶೇಷವಾದ ಸಂದರ್ಭದಲ್ಲಿ ಸರ್ವಕಾಲದಲ್ಲಿ ಬರಲಿಕ್ಕೆ ಅವಕಾಶ ಉಂಟು ಇಲ್ಲಿ ನೀಲಾವಕ್ಕೆ.
ಹ್ಮ್ ಹ್ಮ್ ಹ್ಮ್.
ಸರ್ವಕಾಲದಲ್ಲಿ ಬಂದಾಗ ಇಲ್ಲಿ ದೇವರ ದರ್ಶನ ಮಾಡಿಕೊಂಡು ಇಲ್ಲೇ ಬೇಕಾದ ಉಳ್ಕೊಂಡು, ಯಾಕಂದ್ರೆ ಇದು ಒಂದು ಐತಿಹಾಸಿಕ ಪುಣ್ಯಭೂಮಿ ಅಲ್ಲದೆ ಇವತ್ತು ನೀವು ಪ್ರವಾಸೋದ್ಯಮ ಅಂತ ನಾವೇನು ಸರ್ಕಾರದವರು ನಾವೆಲ್ಲ ಮಾತಾಡ್ತೇವೆ, ಅದಕ್ಕೂ ಪೂರಕವಾದ ವ್ಯವಸ್ಥೆ ಉಂಟು.
ಹೌದು.
ನದಿ, ಕಾಡು, ಯಾಕಂದ್ರೆ ನಾವು ಪ್ರಾಪಂಚಿಕ ಸುಖದಲ್ಲೇ ಇದ್ದೇವೆ.
ಹೌದು. ಹ್ಮ್.
ಪ್ರಾಪಂಚಿಕ ಸುಖವನ್ನೆಲ್ಲ ಅನುಭವಿಸಿದ್ರು ಸಹ ಪ್ರಾಕೃತಿಕವಾಗಿ ನಾವು ಹಳೆ ಸೌಂದರ್ಯದಲ್ಲೇ ಇದ್ದೇವೆ ನಾವು ನೀಲಾರ್ದು.
ಇದೆ. ಹೌದು.
ಆದ್ರಿಂದ ಇಲ್ಲೆಲ್ಲ ನೋಡುವಂತಹದ್ದು ಬೇಕಾದಷ್ಟಿದೆ.
ಹೌದು.
ಆ ಭಕ್ತಾದಿಗಳು ಅದರ ಸದುಪಯೋಗ ಪಡಿಬೇಕು. ಕೇವಲ ದೇವಿಯ ದರ್ಶನ ಅಲ್ಲದೆ ಇಲ್ಲಿಯ ನದಿ, ಇಲ್ಲಿ ಪ್ರದೇಶ, ಈಗ ಈ ಸಮೀಪದಲ್ಲಿ ಗೋಶಾಲೆಗಳು ಇವೆಲ್ಲ ಉಂಟು ನೀಲಾವರದಲ್ಲಿ.
ಹ್ಮ್. ಹ್ಮ್. ಹ್ಮ್.
ಇದನ್ನೆಲ್ಲ ಅವರು ಇಲ್ಲಿ ತಂಗಿ ಒಂದು ಎರಡು ಮೂರು ದಿವಸ ತಂಗಿ ಅವಾಗ ಅದ ಅದರನ್ನೆಲ್ಲ ಒಂದು ನೀಲಾವರ mandarthi ಹೀಗೆಲ್ಲ ಒಂದು ಸಂದರ್ಶನ ಮಾಡಿಕೊಂಡ್ರೆ ಐತಿಹಾಸಿಕ ಪ್ರವಾಸಿ ತಾಣವಾಗಿಯೂ ಸಹ ನೀಲಾವರ ಅಭಿವೃದ್ಧಿ ಆದ.
ಹ್ಮ್. ಹ್ಮ್. ಹೌದು.
ಅಂದ್ರೆ ನಾನು ಹೇಳುವಂತಹದ್ದು ಇಂತಹದ್ದೇ ಕಾಲಘಟ್ಟ ಅಂತಿಲ್ಲ ನಮ್ಮಲ್ಲಿ.
ಹ್ಮ್.
ಮುನ್ನೂರ ಅರವತ್ತೈದು ದಿವಸವೂ ನಾವು ಇಲ್ಲಿ ದೇವರನ್ನು ಸಂದರ್ಶನ ಮಾಡಿಕೊಂಡು ಇಲ್ಲಿನ ಪೂಜೆಯನ್ನು ನೋಡ್ಕೊಂತ ಅವಕಾಶಗಳು ಉಂಟು.
ಬರ್ ಸರಿ.
ಹೌದು, ಜಾತ್ರೆ ಸಮಯ ಎಲ್ಲ ಬೇರೆ, ಅದು ಭಕ್ತಾದಿಗಳು ಗ್ಯಾದರಿಂಗ್ ಆಗತಕ್ಕಂಥ ಸಂದರ್ಭಗಳು ಎಲ್ಲ.
ಹೌದು. ಹಾ.
ಹೌದು.
ಹಾಗೇನೆ ಭಟ್ರೆ, ಈಗ ಒಂದು ಮಾರ್ಗ ಅಂತ ಬೇಕು ನಮ್ಗೆ.
ಹ್ಮ್ ಹ್ಮ್
ಹಾಗೆ ಇಲ್ಲಿ ಒಂದು ಸರಿಯಾದ ಅಡ್ರೆಸ್ ಯಾವ ರೋಡಲ್ಲಿ ಬರ್ಬೇಕಾಗತ್ತೆ ಅನ್ನೋದು.
ಈಗ ಇತ್ತೀಚಿನ ದಿನಗಳಲ್ಲಿ ನೀಲಾವರದಲ್ಲಿ ಸಿಂಗಲ್ ರೋಡ್ ಇಲ್ಲ.
ಹ್ಮ್. ಹ್ಮ್.
ಈಗ ಒಂದು ನಾವೊಂದು ಒಂದು ವರ್ಷದಿಂದ ಈಚೆಗೆ ತಕೊಂಡ್ರೆ ನೀಲಾವರಕ್ಕೆ ಬರತಕ್ಕಂಥ ಮಾರ್ಗಗಳು ಉಡುಪಿಯಿಂದ ನಮಗೆ ಇಪ್ಪತ್ತ್ಮೂರು ಕಿಲೋಮೀಟರ್ ದೂರದಲ್ಲಿ ನೀಲಾವರ ಕ್ಷೇತ್ರ ಇದೆ.
ಹ್ಮ್. ಹ್ಮ್.
ಬ್ರಹ್ಮಾವರದಿಂದ ಮಡ್ಪಾಡಿ ಮಾರ್ಗವಾಗಿ ಬಂದರೆ ಬ್ರಹ್ಮಾವರದಿಂದ ನೀಲಾವರಕ್ಕೆ ನಾಲ್ಕೇ ಕಿಲೋಮೀಟರ್, ಕುಂಜಾಲ್ ಮಾರ್ಗವಾಗಿ ಬಂದರೆ ಎಂಟು ಕಿಲೋಮೀಟರ್ ಆಗ್ತದೆ.
ಹ್ಮ್. ಹ್ಮ್.
ಕುಂ ಬ್ರಹ್ಮಾವರದಿಂದ ಹೆಬ್ರಿ ಮಾರ್ಗವಾಗಿ ಬಂದು ಕುಂಜಾಲಿನಲ್ಲಿ ರೈಟಿಗೆ ತ ಲೆಫ್ಟಿಗೆ ತಕೊಂಡು ಸ್ವಾಗತ ಕೊಪ್ಪದ ಎಂಟರ್ ಆದರೆ ಅದು ನೀಲಾವರಕ್ಕೆ ಬರ್ತದೆ.
ಹ್ಮ್. ಹ್ಮ್. ಹ್ಮ್.
ಗೋಶಾಲೆಯ ಮಾರ್ಗವಾಗಿ ನೀಲಾವರ ದೇವಸ್ಥಾನಕ್ಕೆ ಬರ್ತದೆ.
ಹ್ಮ್.
ಮಡ್ಪಾಡಿ ಬ್ರಹ್ಮಾವರ ಮಹಾಲಿಂಗೇಶ್ವರ ದೇವಸ್ಥಾನ ಹಿಂದ್ಗಡೆ ಮಡ್ಪಾಡಿ ರಸ್ತೆ ಮಾರ್ಗವಾಗಿ ಬಂದು ಅದು ನೀಲಾವರಕ್ಕೆ ಬರ್ತದೆ.
ಹಾ.
ಆಮೇಲೆ ಪೇತ್ರಿಯಿಂದ ಒಳಗೋ ಕರ್ಜೆಯಿಂದ ಒಳಗೋಗಿ ಆ ಕನ್ನಾಗ ಮೇಲೆ ಬೆಣಗಲ್ ಮೇಲೆ ಕೊಕ್ಕಣ ಕೊಕ್ಕಣೆಗೆ ಹೋಗೋ ರಸ್ತೆ ಬೆಣಗಲ್ ಮೇಲೆ ಎಳಂಪಳ್ಳಿ ಮೇಲೆ ಬಂದರೂ ನೀಲಾವಕ್ಕೆ ಬರ್ತದೆ.
ಹ್ಮ್ ಹೋ
ಆಮೇಲೆ ಚೇಕಾಡಿ ಕ್ರಾಸಿಂದ ಪೇತ್ರಿ ಮೇನ್ ರಸ್ತೆಯಿಂದ ವಾರ್ಗ ಬಂದು ಎಳಂಪಳ್ಳಿ ಮೇಲೆ ಬಂದರೂ ನೀಲಾವಕ್ಕೆ ಬರ್ತದೆ.
ಹೋ
ಅಂದರೆ ಇಲ್ಲಿ ಮಂದರ್ತಿಯಿಂದ ನಿಮ್ಮ ಕುಗಾಡಿಯಲ್ಲಿ ಸೀತಾ ನದಿಯನ್ನು ಬ್ರಿಡ್ಜಲ್ಲಿ ದಾಟಿ ಬಂದು ನೀಲಾವಕ್ಕೆ ಬರ್ತದೆ.
ಹಾ
ಟೋಟಲಿ ಈ ನೀಲಾವರ ಮಹೇಶ್ವರ ದೇವಸ್ಥಾನ ಹೇಗೆ ಉಂಟು ಅಂತ ಹೇಳಿದ್ರೆ, ಈಗ ಒಂದು ಐದು ಕಡೆಯಲ್ಲಿ ರಸ್ತೆಗಳು ಬಂದ, ಅಂದ್ರೆ ಆ ಪಂಚಕನ್ಯೆ ಇದೇನೋ ಐದು ಕಡೆ ನಮಗೆ ಮಾರ್ಗಗಳು ಉಂಟು.
ಹಾ ಹಾ
ಎಲ್ಲಿಂದ ಬಾದು ನೀಲಾವಕ್ಕೆ ಬರ್ಬೋದು.
ಅಲ್ವಾ?
ನೀಲಾವಕ್ಕೆ ಬಸ್ಸಿನ ವ್ಯವಸ್ಥೆ ಉಂಟು, ಮಾರ್ಗಗಳ ವ್ಯವಸ್ಥೆ ಉಂಟು, ಕುಂಜಾಲದ ರಿಕ್ಷಾಗಳ ವ್ಯವಸ್ಥೆ ಉಂಟು.
ಹಾ
ಅಂದ್ರೆ ಸುಸಜ್ಜಿತವಾದ ವ್ಯವಸ್ಥೆ ಉಂಟು. ಮಾರ್ಗಗಳು ಯಾವುದು ಕಂಜೆಸ್ಟ್ ಆಗಿಲ್ಲ.
ಹಾ
ಕಾಡು ಪ್ರದೇಶ ಆದರೂ ಸಹ ಮಾರ್ಗಗಳು ಸುತ್ತ, ಯಾಕಂದ್ರೆ ಎಲ್ಲ ಡಬ್ಬಲ್ ರೋಡೆ, ಸಿಂಗಲ್ ರೋಡ್ಗಳೇ ಇಲ್ಲ, ಕನ್ಫ್ಯೂಷನ್ ಆಗುವಂಥದ್ದಿಲ್ಲ, ಎಲ್ಲ ಕಡೆ ಬೋರ್ಡ್ ಸಹ ಇದೆ.
ಹೌದು ಹೌದು ಹೌದು, ಎಲ್ಲ ಕಡೆ ಬೋರ್ಡ್ ಸಹ ಇದೆ.
ಎಲ್ಲ ಎಲ್ಲ ರೀತಿಯಲ್ಲೂ ನೀಲಾವರವನ್ನು ರೀಚ್ ಮಾಡೋದೇನು ದೊಡ್ಡ ವಿಚಾರ ಅಲ್ಲ. ಹೌದು.
ಬಟ್ ತುಂಬ ಅಮೂಲ್ಯವಾದ ಮಾಹಿತಿನ ಕೊಟ್ರಿ. ಆ್ಯಕ್ಚುಲಿ ನನಗೆ ಈ ಕತೆ, ಆ ಇತಿಹಾಸ ಬೇಕಾಗಿತ್ತು, ಅದ್ರ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಟ್ರಿ. ನಿಮಗೆ ಅನಂತ ಅನಂತ ಧನ್ಯವಾದಗಳು.
ಅಲ್ಲ, ನಮಗೆ ಇನ್ನು ತಿಳಿದ ಇತಿಹಾಸಗಳಿರ್ಬೋದು, ನಮಗೆ ಗೊತ್ತಿದ್ದಷ್ಟು ನಾವು ಏನು ತಿಳ್ಕೊಂಡಿದ್ದೇವೆ ಅದನ್ನು ನಾವು ಹೇಳಿದ್ದೇವೆ.
ಗೊತ್ತಿದ್ದಷ್ಟು. ಹೌದು ಸರಿ, ತುಂಬ ಧನ್ಯವಾದಗಳು ಭಟ್ರೆ.
ಹೌದು ಹೌದು ಆಯ್ತು.
ಸ್ನೇಹಿತರೆ, ಇದೇ ದೇವಸ್ಥಾನದ ಪಕ್ಕದಲ್ಲಿ ಇನ್ನೊಂದು ದೇವಸ್ಥಾನ ಇದೆ. ಆ್ಯಕ್ಚುಲಿ ದೈವಸ್ಥಾನ ಇದು. ಆ ಶ್ರೀವೀರ ಕಲ್ ಕಲ್ಕುಡ್ಕ ಅನ್ನೋ ಒಂದು ದೇವಸ್ಥಾನ ಇದೆ. ಆ ದೇವಸ್ಥಾನ ಸಹ ನೋಡುವ. ದೇವಸ್ಥಾನ ಸಹ ತುಂಬ ಚೆನ್ನಾಗಿದೆ. ಯಾಕಂತಂದ್ರೆ ಮೆಟ್ಲು ಹತ್ಕೊಂಡು ಹೋಗಬೇಕು. ಇನ್ನೊಂದು ನನಗೆ ಇಲ್ಲಿ ತುಂಬ ಇಷ್ಟ ಆಗಿರೋದಂತಂದ್ರೆ ಆ ಇಲ್ಲಿಯ ಪರಿಸರ ತುಂಬ ಒಳ್ಳೆಯ ಪರಿಸರ ಇದೆ. ಪಕ್ಕದಲ್ಲೇ ನದಿ ಆಗಲಿ, ಆ ನದಿಯ ಅಕ್ಕ ಭಾಗದಲ್ಲಿ ಅಂದರೆ ಆಪೋಸಿಟ್ ಭಾಗದಲ್ಲಿ ಆ ತೆಂಗಿನ ಮರವೆಲ್ಲ ನೆಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಇಲ್ಲಿ ಸಹ ಹಾಗೆ ತುಂಬ ನಿಶಬ್ದವಾಗಿರುವಂತಹ ಒಂದು ದೇವಸ್ಥಾನ. ಬನ್ನಿ, ನಾವು ಮೊದಲು ಮೇಲೆ ಹೋಗಿ, ಯಾಕಂದರೆ ಹನ್ನೆರಡು ಗಂಟೆಗೆ ಆ್ಯಕ್ಚುಲಿ ಲಾಸ್ಟ್ ಇನ್ನು ಎರಡು ನಿಮಿಷ ಇದೆ. ಮೇಲೆ ಹೋಗಿ ದೇವಸ್ಥಾನ ನೋಡೋ ಭಟ್ಟ ಸಿಕ್ಕಿದ್ರೆ ಭಟ್ಟ ಹತ್ರ ಕೇಳುವ, ಇದ್ರ ಬಗ್ಗೆ ಏನಾದರೂ ವಿಷಯ ಸಿಕ್ಕಿ ಸಿಗಬಹುದು. ನೋಡಿ, ಇದೇ ಆ ಕ್ಷೇತ್ರ. ಆ್ಯಕ್ಚುಲಿ ಬೀಗ ಹಾಕಿದ್ದಾರೆ, ನಾವು ಬಂದಿದ್ದು ಲೇಟ್ ಆಯಿತು. ನೋಡಿ, ಇದು ಶ್ರೀ ವೀರ ಕಲ್ಕುಡ್ಕನ ಸನ್ನಿಧಾನ. ಸ್ನೇಹಿತರೆ, ಆ್ಯಕ್ಚುಲಿ ನಾವು ಇಲ್ಲಿ ಹೋದಾಗ ನಮಗೆ ಇಲ್ಲಿ ಭಟ್ರು ಸಿಗಲಿಲ್ಲ. ಹಾಗಾಗಿ ನಾವಿವಾಗ ಈ Neelarathi mula sthana ಅಂತಿದೆ, ಅಂದರೆ ನೀಲಾರತಿ ನೆಲೆಯಾದಂಥ ಸ್ಥಾನ ಇದೆ. ನಾವು ಆ್ಯಕ್ಚುಲಿ ಅಲ್ಲಿ ಹೋಗ್ತೀವಿ. ಅಲ್ಲಿ ಹೋಗಿ ಅಲ್ಲಿ ಸಹ ಏನಿದೆ ಅಂತ ನಾವು ನಿಮಗೆ ತೋರಿಸ್ತೀವಿ. ಬನ್ನಿ, ನಾವಿನ್ನು ಅಲ್ಲಿಗೆ ಹೋಗೋಣ. ಗಂಟೆ ಹನ್ನೆರಡಾಯಿತು ಸ್ನೇಹಿತರೆ. ಹಾಗೆ ಇನ್ನೊಂದು ವಿಷಯ ನಾವು ಕೇಳ್ಪಟ್ವಿ. ಆ್ಯಕ್ಚುಲಿ ಒಂದು ಫ್ಲವರ್ ಅಂಗಡಿ ತಾಗಿ ಅಲ್ಲಿ ಹೋಗಿ ಕೇಳಿದ್ವಿ. ಅಲ್ಲಿ ಅವ್ರು ಹೇಳಿದ್ರು, ಈ ಕೆಳಗಿನಿಂದ ನಾವು ಕಲ್ಲನ್ನು ತಗೊಂಡು ಹೋಗಿ ಅಲ್ಲಿ ಮೇಲೆ ಒಂದು ಸುತ್ತು ಬಂದು ಕಲ್ಗುಡ್ಕನಿಗೆ ಮೇಲೆ ಹಾಕಬೇಕಂತೆ. ಹಾಗೆ ಹಾಕೋದ್ರಿಂದ ಮನಸ್ಸಲ್ಲಿರುವಂಥ ಆಸೆಗಳು ಈಡೇರುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಅವ್ರು ಹೇಳ್ತಿದ್ರು, ಅವರು ತುಂಬ ಚಿಕ್ಕನಿರುವಾಗ ಅಂದರೆ ಶಾಲೆ ಹೋಗ್ತಿರೋ ಸಮಯದಿಂದನೂ ಅಲ್ಲಿ ಕಲ್ಲು ತಗೊಂಡು ಹಾಕ್ತಾಯಿದ್ರಂತೆ. ಒಂದು ಮನಸ್ಸಿನಲ್ಲಿರುವಂತಹ ಅವರ ಆಸೆ ಈಡೇರಲಿ ಅನ್ನೋಕ್ಕೋಸ್ಕರ ಆ ಕಲ್ಲನ್ನು ತಗೊಂಡು ಹಾಕುವಂಥದ್ದೊಂದು ಪದ್ಧತಿಯಾಗಿದೆ ಅಷ್ಟೆ. ಯಾರಿಗಾದ್ರೂ ಬೇಕಾದರೆ ಹಾಗೆ ಇಲ್ಲಿ ಕೆಳಗಿರುತ್ತೆ, ಆ್ಯಕ್ಚುಲಿ ಇದು ಆಪೋಸಿಟ್ ಇಲ್ಲಿ ಇರುತ್ತಲ್ಲ, ಇಲ್ಲಿಂದ ನೀವು ಕಲ್ಲು ತಗೊಂಡು ಹೋಗಿ ಮೇಲೆ ದೈವಗೊಂದು ಸುತ್ತು ಬಂದು ಅಲ್ಲಿ ನಡುವಲ್ಲಿ ಕಲ್ಲು ಹಾಕ್ಲಿಕ್ಕೆ ಜಾಗ ಇದೆ, ಅಲ್ಲಿ ಕಲ್ಲು ಹಾಕ್ಬೋದು.
ಸ್ನೇಹಿತರೆ, ನಾವು ಇವಾಗ ಬಂದಿರುವಂಥದ್ದು ನೀಲಾರತಿಯ ಮೂಲ ಸ್ಥಾನ. ಭಟ್ರೆ ನಾವು ಕತೆ ಹೇಳಿದ್ರು ನೀಲಾರತಿ ಬಂದಿರುವಂತಹ ಜಾಗ ಅಂತೇಳಿ, ಅದು ಈ ಸ್ಥಳ. ಈ ಜಾಗದ ಹೆಸರು ಪಂಚಮಿ ಖಾನ ಅಂತ ಹೇಳಿ. ಬನ್ನಿ, ನಾನು ನಿಮಗೆ ಫಸ್ಟ್ ದೇವಸ್ಥಾನ ತೋರಿಸ್ತೀನಿ. ದೇವಸ್ಥಾನ ಅಂತ ಅಲ್ಲಿ ಓಪನ್ ಪ್ಲೇಸಲ್ಲಿರುವಂಥದ್ದು, ಹೊಳೆಯ ತಟದಲ್ಲಿರುವಂತಹ ಒಂದು ದೇವಸ್ಥಾನ. ಹಾಗೆಯೇ ನಿಸರ್ಗದ ನಡುವಲ್ಲಿದೆ. ಒಂದು ರೋಡಲ್ಲಿ ಗಾಡಿ ಹೋಗುತ್ತೆ ಬಿಟ್ಟರೆ ಬೇರೆ ಯಾವುದೇ ರೀತಿಯ ಇಲ್ಲಿ ಶಬ್ದ ಇಲ್ಲ. ತುಂಬ ಶಾಂತವಾಗಿರುವಂತಹ ಪರಿಸರದಲ್ಲಿ ನೀಲಾರತಿ ನೆಲೆಯಾಗಿದ್ದಾಳೆ. ಇದು ಅಂಗಣದಲ್ಲಿರುವಂತಹ ನಂದಿ ನಂದಿ. ಹಾಗೆಯೇ ಈ ಕಡೆ ಇರುವಂಥದ್ದು ಬ್ರಹ್ಮ. ಹಾಗೆಯೇ ಇದೊಂದು ಹುತ್ತ ನೋಡಿ, ಇಲ್ಲಿ ಇಲ್ಲಿ ಒಂದು ಹುತ್ತ ಸಹ ಇದೆ. ಹಾಗೆಯೇ ಇಲ್ಲಿ ಇನ್ನೂ ಎರಡು ಕಟ್ಟೆ ಇದೆ, ಬಟ್ ಅದು ಯಾವುದೇ ಅಂತ ಅಲ್ಲಿ ಬೋರ್ಡ್ ಇಲ್ಲ, ಹಾಗೆ ನಮ್ಗೆ ಗೊತ್ತಿಲ್ಲ. ಇನ್ನೊಂದು ಈ ಕಡೆ ಕಾಣುವಂಥದ್ದು ನದಿ ನೋಡಿ, ಇದು ಸೀತಾ ನದಿ, ನದಿಯ ತಟದಲ್ಲೇ ಇದೆ. ಇದು ಬಂದು ನಾ ನೀಲಾರತಿ ನೆಲೆಯಾದಂತಹ ಜಾಗ. ಇಲ್ಲಿ ತುಂಬ ಅಂದರೆ ಸುಮಾರು ನಾಗನ ಕಲ್ಲುಗಳಿದ್ದಾವೆ. ಇಲ್ಲಿಂದ ನಾವು ಈ ಕಡೆ ತನಕ ನೋಡ್ಬೋದು, ಸುಮಾರಿದೆ. ಇಲ್ಲಿ ಯಾವುದೇ ಲೆಕ್ಕ ಅನ್ನೋದು ನಮ್ಗೆ ಗೊತ್ತಿಲ್ಲ, ಬಟ್ ಇಲ್ಲಿ ಬೀಗ ಹಾಕಿದ್ದಾರೆ. ಅಂದರೆ ಮೋಸ್ಟ್ಲಿ ಇದರಲ್ಲಿ ಬೆಳಿಗ್ಗೆ ಅಥವಾ ಸಂಜೆ ಒಂದು ಎರಡು ಪೂಜೆ ಇದ್ದಿರಬಹುದು. ಸ್ನೇಹಿತರೆ, ಇಲ್ಲಿಗೆ ನಮ್ಮ ಐದು ದೇವಸ್ಥಾನಗಳ ಅಂದರೆ ದೇವರತಿ, ನಾಗರತಿ, ಮ ಚಾರುರತಿ, mandarthi, ಹಾಗೆಯೇ ನೀಲರತಿ, ಈ ಐದು ದೇವಸ್ಥಾನಗಳು ಏನು ಐದು ಜನ ನಾಗಕನ್ಯೆ ಕನ್ಯೆಯರಿದ್ದರು, ಅವರ ಐದು ದೇವಸ್ಥಾನಗಳ ಪರಿಚಯವನ್ನು ನಿಮಗೆ ನಾನು ಮಾಡಿಕೊಟ್ಟಿದ್ದೀನಿ. ಹಾಗೆಯೇ ಅಲ್ಲಿಯ ದೇವರ ದರ್ಶನವನ್ನು ಸಹ ನಿಮ್ಗೆ ನಾನು ಮಾಡಿಸಿದ್ದೀನಿ. ಸ್ನೇಹಿತರೆ, ಈ ನಮ್ಮ ಪ್ರಯತ್ನಕ್ಕೆ ನಿಮ್ಮ ಸಪೋರ್ಟ್ ಇರಲಿ. ಇನ್ನು ಇದೇ ರೀತಿಯ ಹತ್ತು ಹಲವಾರು ರೀತಿಯ ಸ್ಥಳಗಳನ್ನು, ಕ್ಷೇತ್ರಗಳ ದರ್ಶನ ನಿಮ್ಗೆ ನಾವು ಮಾಡಿಸ್ತಾ ಹೋಗ್ತೀವಿ. ಇನ್ನು ನಾವು ಇನ್ನೊಂದು ಕ್ಷೇತ್ರ ಕಡೆಗೆ ನಮ್ಮ ಪ್ರಯಾಣವನ್ನು ಬೆಳೆಸೋಣ. ಬನ್ನಿ, ಮುಂದಿನ ಕ್ಷೇತ್ರ ಯಾವುದು ಅಂತೇಳಿ ನೋಡೋಣ. ಓಕೆ ಸ್ನೇಹಿತರೆ, ನಾನು ನಿಮಗೆ ಮುಂದಿನ ಒಂದು ಕ್ಷೇತ್ರದಲ್ಲಿ ಸಿಗ್ತೀನಿ. ನಮಸ್ಕಾರ.